ಆಗೋದ್ರ ಬದಲಾಗಿ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು.
ಸೊ ನಾನಿವಾಗ ತಾಳಿಪಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು.
ಶಾಂತಿಯಾಗಿ ಎಲ್ಲರೂ ಬದುಕಬೇಕು, ಶಸ್ತ್ರಾಸ್ತ್ರ ಹಿಡಿದು ಹೋರಾಟ ಮಾಡುವ ಮಾರ್ಗ ಸರಿಯಾದದಲ್ಲ ಅನ್ನೋ ಮೆಸೇಜನ್ನು ಸಮಾಜಕ್ಕೆ ತಲುಪಿಸಬೇಕು ಅನ್ನೋ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರ ತೊರೆದು ಬಂದಿರುವ ನಕ್ಸಲೀಯರನ್ನ ಸ್ವಾಗತಿಸಿ, ಇನ್ಮೇಲೆ ನೀವು ಸಂವಿಧಾನಬದ್ಧವಾಗಿರುವ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹಾಕುವ ಪ್ರಜಾಪ್ರಭುತ್ವವನ್ನ.
ಸೊ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕ್ಯಾರೆಟ್ ಮತ್ತು ಈರುಳ್ಳಿ. ಸೊ ನೀವು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಬೋದು, ಅಲ್ಲ ಸಾರಿ ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಬೋದು. ಸೊ ಇಲ್ಲಿ ಅಕ್ಕಿ ಹಿಟ್ಟಿದೆ. ಸೊ ಇಲ್ಲಿ ಬಾಣಲೆ ಇದೆ. ಸೊ ಇದಕ್ಕೆ ನಾನು ಒಗ್ಗರಣೆ ಹಾಕೊತೀನಿ. ಹಾಕೋಬೇಕು ಮೆಣಸಿನ್ಕಾಯಿನ. ಸೊ ಇವಾಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನು ಇಬ್ರಿಗೆ ಮಾಡ್ತಾ ಇರೋದು. ಸೊ ಹಾಗಾಗಿ ನನಗೆ ಎಷ್ಟು ಬೇಕಾಗುತ್ತೋ ಈ ಅಳತೆಲಿ ಹಿಟ್ಟಿಗೆ ಟೂ ಬೌಲ್ ಆಫ್ ಅಕ್ಕಿ ಹಿಟ್ಟಿಗೆ ನಾನು ಇಷ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ಕಡಲೆಬೇಳೆ, ಈರುಳ್ಳಿನೂ ಅಷ್ಟೇ ಸ್ವಲ್ಪ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಕಡಲೆಬೇಳೆನ ಜೀರಿಗೆ ಹಾಕೋ ಟೈಮ್ಗೆ ಹಾಕೊಂಬಿಡಿ, ನಾನು ಸ್ವಲ್ಪ ಲೇಟಾಗಿ ಹಾಕ್ತೆ. ಸೊ ಇವಾಗ ನಾನು ಕ್ಯಾರೆಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಇವಾಗ ಏನು ಹೆಚ್ಚಿಟ್ಕೊಂಡಿದ್ದೆ ಕೊತ್ತಂಬರಿ ಸೊಪ್ಪು ಮತ್ತು ಇದು ಸಬ್ಬಸಿಗೆ ಸೊಪ್ಪು, ಇದನ್ನು ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸ್ ಮಾಡ್ಕೋತೀನಿ. ಸೊ ಇದಾದಮೇಲೆ ಒಂದು ಒಂದು ಲೋಟದಷ್ಟು ವಾಟರ್ನ ಬಾಯ್ಲ್ ಮಾಡೋಕ್ಕೆ ಅದೇ ಬಾಣಲಿಲಿ ಇಟ್ಟಿದ್ದೀನಿ. ಸೊ ಅದೇನು ನಾನು ರೋಸ್ಟ್ ಮಾಡಿಕೊಂಡೆ ಅದನ್ನು ತೆಗೆದು ಬೇರೆ ಪಾತ್ರೆಲಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ಸ್ವಲ್ಪ ಅರಿಶಿನ.
ಸೊ ಇವಾಗ ಇವಾಗ ಅಕ್ಕಿ ಹಿಟ್ಟು ಏನಿದೆ ಅದನ್ನ ಹಾಕೋತಾ ಇದ್ದೀನಿ. ಸೊ ಇದು ಗಂಟಾಗಬಾರ್ದು, ಇದು ಚೆನ್ನಾಗಿ ಕುದೀಲಿ. ಸೊ ಡೈರೆಕ್ಟ್ ಅಕ್ಕಿ ಹಿಟ್ಟಿಗೆನೆ ಲೈಕ್ ಈ ಥರ ಸರಿ ಮಾಡ್ಕೊಂಡಲ್ಲೇ ಕೆಲವ್ರು ಮಾಡ್ತಾರೆ, ಬಟ್ ನನಗೆ ಈ ಥರ ಅಭ್ಯಾಸ ಆಗಿದೆ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಥರ ಸರಿ ಮಾಡ್ಕೊಂಡೇನೆ ತಾಳಿಪಟ್ಟು ಮಾಡೋದು. ಇದು ಸ್ವಲ್ಪ ಹೊತ್ತು ಕುದ್ ಸ್ವಲ್ಪ ಸಿಮ್ಮಲ್ಲಿ ಸ್ವಲ್ಪ ಹೊತ್ತು ಬೇಯಲಿ ಹಿಟ್ಟು. ಸೊ ನೋಡ್ಬೋದು, ನಾನಿವಾಗ ಇನ್ನೇನು ಉಳಿದಿದ್ದು ಹಿಟ್ಟಿದೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಹಾರಲಿ, ಹಾರಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದಾದಮೇಲೆ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಆ ಐಟಮ್ಸ್ನ ಹಾಕಿ ನಾನು ಹೇಗೆ ತಾಳಿಪಟ್ಟು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದು ಆರಲಿ ಸ್ವಲ್ಪ ಹೊತ್ತು. ಸೊ ಗಾಯ್ಸ್, ಇದು ಸ್ವಲ್ಪ ಹಾರಲಿ, ತುಂಬಾ ಬಿಸಿ ಇದೆ. ಸೊ ಇಲ್ಲಿ ನಾನು ರೋಸ್ಟ್ ಮಾಡ್ಕೊಂಡಿರೋದು ಎತ್ತಿಟ್ಕೊಂಡಿದ್ದೀನಿ. ಸೊ ಅಲ್ಲಿ ರಿಮೈನಿಂಗ್ ಅಕ್ಕಿ ಹಿಟ್ಟು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ನೀಟಾಗಿ ನೀರು ಹಾಕ್ಕೊತ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಕಲಿಸ್ತಾ ಹೋಗ್ತೇನೆ.
In the Philippines, how'd you lose so much money at the casino?
So ಇದನ್ನು ನಾನು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ನಾನು ಯಾವ ಥರ ತಟ್ಕೋತೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಂಚಿನ ಕಾಯಕ್ಕಿಟ್ಟು ಎಣ್ಣೆ ತೊಗೊಂಡಿದ್ದೀನಿ. ಸೊ ಬಟರ್ ಪೇಪರ್, ಆಮೇಲೆ ಇದು ಹಿಟ್ಟು. ಸೊ ನೋಡ್ಬೋದು ನಾನು ಈ ಥರ ತಟ್ಕೊಂಡಿದ್ದೀನಿ. ಸೊ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ತಟ್ಕೊಳ್ಳಿ. ಸೊ ಇದು ಗ್ಯಾಸಲ್ಲಿ ಸ್ವಲ್ಪ ಎಣ್ಣೆಗೆ ಇದು ಹಾಕಿದ್ದೇನೆ ಹಂಚಿಗೆ. ಸೊ ಇವಾಗ ನೋಡ್ಬೋದು ಬಟರ್ ಪೇಪರ್ನ ಅಲ್ಲಿ ಯಾರ್ಯಾರು ನೋಡ್ತಾ ಇರ್ತಾರ ನಮ್ಮನ್ನ ನೋಡಿ ಅಷ್ಟೇ. ಸೊ ಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೊಬೋದು. ಈ ಥರ ಟೂ ಸೈಡು ರೋಸ್ಟ್ ಮಾಡ್ಕೋಬೇಕು.
ಹಾಗಾಗಿ ಇದು ಒಂದು ರೆಡಿ ಆದರೆ ಮುಗೀತು. ಸೊ ಹಾಗಾಗಿ ನಾನು ಮೆಣಸಿನ್ಕಾಯಿನ ಇದಕ್ಕೆ ಹಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದೇ ಹಂಚಿಗೆ ಶೇಂಗಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶೇಂಗಾನು ರೋಸ್ಟ್ ಆಗಲಿ. ಆಗಿದೆ. ಸೊ ಈ ಕಡೆ ಶೇಂಗಾನು ರೋಸ್ಟ್ ಆಯಿತು ಮಾಡ್ಕೊಂಡಿದ್ದೀನಿ.
ಡ್ರೈ ರೋಸ್ಟ್
ಸಾರಿ, <laughs> ಕಾಯಿನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಇದು ರೆಡಿ ಆಗಿದೆ. ಸೊ ಒಂದೊಂದು ಹಾಗೆ ಹಾಕೊತ ಮಿಕ್ಸ್ ಮಾಡ್ತಾ ಹೋಗ್ತೀನಿ ವಿತೌಟ್ ವಾಟರ್. ಹುಣಸೆಹಣ್ಣು ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ, ಕೊತ್ತಂಬರಿ. ಸೊ ಇದನ್ನು ಡ್ರೈ ಲೈಕ್ ಹಾಗೇನೆ ರುಬ್ಕೋಬೇಕು ವಿತೌಟ್ ವಾಟರ್. ಶೇಂಗಾ ಚಟ್ನಿ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡು ಇನ್ನೊಂದು ಸತಿ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಸೊ ಶೇಂಗಾ ಚಟ್ನಿ ಬಿಸಿ ಬಿಸಿ ಇದೆಯಾದ ತಾಳಿಪಟ್ಟು ಮತ್ತು ಶೇಂಗಾ ಚಟ್ನಿ ರೆಡಿ.